ಇತ್ತೀಚೆಗೆ ರಾಜ್ಯದಲ್ಲಿ ನಡೆದಂತಹ ಮೂರು ಪ್ರಮುಖ ಪ್ರಕರಣಗಳು, ಒಂದು ರಾಮೇಶ್ವರಂ ಕೆಫೆ, ಆಮೇಲೆ ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹತ್ಯೆ ಪ್ರಕರಣ, ಹಾಗೂ ಇತ್ತೀಚಿನ ಪ್ರಜ್ವಲ್ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಒಂದು ಮಹಿಳಾ ಲೈಂಗಿಕ ದೌರ್ಜನ್ಯದ ವಿಡಿಯೋ ಪ್ರಕರಣ. ಸೊ ಈ ಮೂರೂ ಪ್ರಕರಣದಲ್ಲಿ ರಾಜ್ಯ ಸರ್ಕಾರದ ಇಂಟೆಲಿಜೆನ್ಸ್ ಫೇಲ್ಯೂರ್ ಅನ್ಬೋದು.
ಗ್ಯಾರಂಟಿ. ಈಗ ನೋಡಿ, ರಾಮೇಶ್ವರ ಕೆಫೆ ಆದಾಗ ಅದು ಭಯೋತ್ಪಾದಕರು ಮಾಡಿದ್ದು. ಕಾಂಗ್ರೆಸ್ ಅವರು ಹೋಗಿ ಅದು ಭಯೋತ್ಪಾದಕರೇ ಅಲ್ಲ, ಅದು ಒಂದು ಫ್ಯಾಮಿಲಿ ಗಲಾಟೆ, ಬಿಸ್ನೆಸ್ ಗಲಾಟೆ ಅಂತ ಹೇಳಿದ್ರು. ಆಮೇಲೆ ಏನು ಪ್ರೂವ್ ಆಯಿತು, ಇವರು ದೊಡ್ಡ ಭಯೋತ್ಪಾದಕರು, ದೇಶದಲ್ಲಿ ಒಂದು ಸುಮಾರು ಹತ್ತು ಕಡೆ ಮಾಡೋಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿದರು, ಬಾಂಬ್ ತಯಾರು ಮಾಡೋಕ್ಕೆ ಪ್ಲ್ಯಾನ್ ಮಾಡಿದರು ಅಂತ ಅರ್ಥ ಆಯಿತು. ಅದೇ ರೀತಿ ಮಂಗಳೂರಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಯಿತು. ಅದನ್ನು ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು, ಅವರೆಲ್ಲ ನಮ್ಮ ಬ್ರದರ್ಸು ಅಂದರು. ಆಮೇಲೆ ಅವ್ನು ಗೊತ್ತಾಯಿತು ಅವ್ನು ದೊಡ್ಡ ಪದ ಭಯೋತ್ಪಾದಕ, ಈಗ ಜೈಲಲ್ಲಿ ಇದ್ದಾನೆ ಅಂತ. ಈಗ ನೇಹಾ ಕೊಲೆ ಆಯಿತು, ಅದನ್ನು ಚುಚ್ಚಿ ಚುಚ್ಚಿ ಅವ್ರನ್ನ ಕೊಂದು ಹಾಡುವಾಗಲೇ, ಅದು ನಾನು ಕೇಳಿದೆ ಹತ್ತು ಸಾವಿರ ಜನ ಮಕ್ಕಳು ಓದೋವಂಥ ಕಾಲೇಜಲ್ಲಿ ಅಲ್ಲೇ ಆಡುವಾಗಲೂ ಕೊಂದಾಕ್ತಾರೆ ಅಂತ ಹೇಳಿದ್ರೆ, ಒಬ್ಬ ಹಿಂದೂ ಲವ್ ಜಿಹಾದ್ ಮಾಡುವಂಥದ್ದು ಅಂದರೆ ಮತಾಂತರ ಮಾಡುವಂಥದ್ದು, ಟ್ರೈನ್ ಮಾಡಿ ಅವ್ರಿಗೆ ದುಡ್ಡು ಕೊಟ್ಟು ಹೆಣ್ಮಕ್ಳನ್ನ, ಹಿಂದೂ ಹೆಣ್ಮಕ್ಳನ್ನ ಮತಾಂತರ ಮಾಡುವಂಥ ಒಂದು ಕೆಲಸವನ್ನು ಮುಸ್ಲಿಂ ಭಯೋತ್ಪಾದನಾ ಸಂಸ್ಥೆಗಳೇನಿದೆ ಅವು ಟ್ರೈನಪ್ ಮಾಡ್ತಾರೆ. ಅದರ ಪರವಾಗಿ ಅದರ ಪರವಾಗಿ ಅವ್ರು ಕೆಲಸ ಮಾಡುವಂಥವ್ರು ಇವರೆಲ್ಲರೂ ಕೂಡ. ಅವರು ಈ ಹೆಣ್ಮಗಳು ಈ ಹೆಣ್ಮಗಳು ಏನು ಹುಬ್ಳಿಯಲ್ಲಿ ಇದ್ದಾಳೆ, ಆ ಹೆಣ್ಮಗಳನ್ನ ಒಂಥರ ಬಲಾತ್ಕಾರ ಮಾಡೋ ರೀತಿ ಮಾಡಿದ್ದಾರೆ. ಅದಕ್ಕೋಸ್ಕರ ಅವಳು ಒಪ್ಪಿಲ್ಲ, ಒಪ್ಪದಿದ್ದಕ್ಕೋಸ್ಕರ ಅವಳನ್ನ ಕೊಲೆ ಮಾಡಿದ್ದಾರೆ. ಸೊ ಇದರಿಂದ ದೊಡ್ಡ ಸಂಚೆ ಇದೆ, ಇಂಟರ್ನ್ಯಾಷನಲ್ ಸಂಚೆ ಹಾಂ ಮಾಡ್ತಾ ಇದ್ದಾರೆ.
ಇದು ಅತಿಯಾದ ಅಲ್ಪಸಂಖ್ಯಾತರ ಓಲೈಕೆಗೆ
ಅದನ್ನು ನಾವು ಅದನ್ನೇ ಹೇಳಿದ್ದು, ನಾವು ಸಿ ಬಿ ಐ ಕೊಡಿ, ಇದು ತನಿಖೆ ಆಗಲಿ, ಸತ್ಯಾಸತ್ಯತೆವರೆಗೆ ಕೊಡೋಕ್ಕೆ ರೆಡಿ ಇಲ್ಲ ಕಾಂಗ್ರೆಸ್ ಅವರು. ಕೊಟ್ಟರೆ ಇದು ಲವ್ ಜಿಹಾದ್ ಅಂತ ಪ್ರೂವ್ ಆದರೆ ಈ ಕಾಂಗ್ರೆಸ್ ಸರ್ವನಾಶ ಆಗೋತತೆ. ಆ ಸರ್ವನಾಶ ಆಗಬಾರ್ದು ಅಂದರೆ ಇದನ್ನು ಮುಚ್ಚಿಡಬೇಕು ಅಂತ ಸಿ ಒ ಡಿ ಕೊಟ್ಟು ಮುಚ್ಚಾಕುವಂಥ ಕೆಲಸವನ್ನು ಮಾಡ್ತಾರೆ. ಕೊಲೆಯಾಗಿ ಹದಿಮೂರು ದಿನ ಆಯಿತು, ಇನ್ನು ಒಬ್ಬರನ್ನ ಬಿಟ್ಟರೆ ಯಾರು ಇವ್ರಿಗೆ ಯಾರು ಬೆಂಬಲ ಮಾಡಿದ್ರು ಒಬ್ಬರನ್ನು ಬೆ ಬಂಧಿಸಿಲ್ಲ. ಅವ್ರ ಮನೆಯವ್ರು ಯಾರ್ಯಾರು ಇವ್ರು ಸಪೋರ್ಟ್ ಮಾಡಿದ್ರು, ಆ ಕೊಲೆಗಾರನ ಮನೆಯವರು, ಅವ್ರನ್ನ ಯಾರನ್ನೂ ಕೂಡ ಕರೆದು ಹೇಳಿಲ್ಲ. ಇವತ್ತು ನೋಡಿ, ಇದರ ಪ್ರಕರಣದಲ್ಲಿ, ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ನೇಮಕ ಮಾಡಿದ್ದಾರೆ. ನೇಹಾ ಕೊಲೆಯಲ್ಲಿ ಇದುವರೆಗೂ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ನೇಮಕನೇ ಮಾಡಿಲ್ಲ. ಈ ಥರ ಮತ್ತು ಈ ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಅವರು ಈಗ ಮೋದಿಯವರು ಕಳಿಸ್ಕೊಟ್ಬಿಟ್ರು ಅಂತ ಆಪಾದನೆ ಮಾಡ್ತಾರೆ. ಕಳಿಸ್ಕೊಟ್ಟವರು ಕಾಂಗ್ರೆಸ್ ಅವರೇ. ಯಾಕಂದರೆ ಹಾಸನದಿಂದ ಏರ್ಪೋರ್ಟ್ಗೆ ಬರೋವರೆಗೂ ಇವ್ರ ಜ್ಯೂರಿಸ್ಟ್ರಕ್ಷನ್ನೇ, ಇವ್ರದೇ ಪೊಲೀಸು, ಇವ್ರದೇ ಗನ್ಮ್ಯಾನು, ಎಲ್ಲ ಇವ್ರದೇ. ಯಾಕೆ ಅವ್ರನ್ನ ಬಂಧಿಸಿಲ್ಲ? ಅವ್ರು ಹೋಗಿ ಬೇರೆ ದೇಶ ಸೇರಿದ ಮೇಲೆ ಈಗ ಮೋದಿ ಮೇಲೆ ಯಾಕೆ ಆಪಾದನೆ ಮಾಡ್ತೀರಾ ನೀವು?
ಸಿ ಎಂ ಅವರು ಮೋದಿಯವರು ಪತ್ರ ಬರೆದಿದ್ದಾರೆ.
ಅದೇ ಈ ಥರ ನಾಟಕ ಆಡೋದ್ರಲ್ಲಿ, ಸುಳ್ಳು ಹೇಳೋದ್ರಲ್ಲಿ ಸುಳ್ಳುಗಾರ ಅಂತಂದರೆ siddaramaiah. ಸುಳ್ಳಿನ ಪರಮಾವಧಿ siddaramaiahನವ್ರದ್ದು. ಬಿಟ್ಟವ್ರು ಯಾರು ಇಲ್ಲಿಂದ? ಕಾನೂನು ಸುವ್ಯವಸ್ಥೆ ಬರುವಂಥದ್ದು ಸಿ ಎಂ ಕೈಲಿ, ಇಂಟೆಲಿಜೆನ್ಸ್ ಬರುವಂಥದ್ದು ಸಿ ಎಂ ಕೈಲಿ. ಯಾಕೆ ಅವ್ರು ಬಂದು ವೋಟ್ ಮಾಡಿದಾಗ ರಾಜಾರೋಷವಾಗಿ ಬಂದು ವೋಟ್ ಮಾಡೋದಲ್ಲ, ಏನು ಮಾಡ್ತಾಯಿದ್ರಿ? ಮಣ್ಣು ತಿಂತಾ ಇದ್ದೀರಾ ನೀವು ಕಾಂಗ್ರೆಸ್ ಅವರು? ಏನು ಮಾಡ್ತಾಯಿದ್ರಿ? ಯಾಕೆ ಹಿಡೀಲಿಲ್ಲ?
ಮುಂಜಾಗ್ರತಾ ಕ್ರಮವಾಗಿ ಇಟ್ಕೊಬೇಕಾಯ್ತಲ್ಲ, ಎಲ್ಲಿ ಹೋಗ್ತಾನೆ ಫಾಲೋ ಮಾಡಬೇಕಾಯ್ತಲ್ಲ. ಯಾರು ಮಾಡ್ತಾರೆ? ಡೆಲ್ಲಿಯವ್ರು ಬಂದು ಮಾಡ್ತಾರಾ? ಇವ್ರು ತಾನೇ ಮಾಡಬೇಕಾಯ್ತು, ಸ ಸ್ಟೇಟ್ ಪೊಲೀಸವರು ಯಾಕೆ ಮಾಡಲಿಲ್ಲ?
ಅಂದರೆ ನಿಮ್ಮ ಪ್ರಕಾರ ಕಾಂಗ್ರೆಸ್ಸು ವ್ಯವಸ್ಥಿತವಾಗಿ ಈ ಪ್ರಕರಣವನ್ನು ಚುನಾವಣಾ ರಾಜಕೀಯಕ್ಕೆ ಬಳಕೆ ಮಾಡ್ಕೊಳ್ತಾ ಇದೆ.
ಗ್ಯಾರಂಟಿ ಚುನಾವಣೆಗೆ ಏನು ಬೇಕೋ ಮಾಡಿದ್ದಾರೆ, ಓಡೋಕೆ ಏನು ಬೇಕೋ ಸಪೋರ್ಟು ಅಷ್ಟು ಮಾಡಿರೋದು ಕಾಂಗ್ರೆಸ್ ಅವರೇ. ಇವತ್ತು ಸುಳ್ಳು ಹೇಳ್ತಾ ಇದ್ದಾರೆ. ಓಡೋಗಕ್ಕೆ ಏನೇನು ಬೇಕೋ ಎಲ್ಲ ಸೌಕರ್ಯಗಳನ್ನು ಮಾಡಿಕೊಟ್ಟಿರೋದು ಕಾಂಗ್ರೆಸ್ ಅವರೇ. ಯಾಕಂದರೆ ಕಾನೂನು ಸುವ್ಯವಸ್ಥೆ ಬರೋದು ಅವರಡಿಯಲ್ಲಿ, ಅವರೇ ಬಿಟ್ಟಿದ್ದಾರೆ ಹೋಗೋಕೆ ಏರ್ಪೋರ್ಟ್ಗೆ. ಅಂದರೆ ನೀವು ಏರ್ಪೋರ್ಟ್ ಹೋಗೋವ್ರಿಗೆ ಏನು ಮಾಡ್ತಾಯಿದ್ರಿ? ಕಳ್ಳೆಕಾಯಿ ತಿಂತಾಯಿದ್ರ? ಯಾಕೆ ಮಾಡಿಲ್ಲ ಅವ್ರನ್ನ ಬಂಧಿಸಿಲ್ಲ? ಇದೆಲ್ಲ ಕೂಡ ಕಾಂಗ್ರೆಸ್ಸಿನ ಪಾರ್ಟಿಯ ನಾಟಕವನ್ನು ಬಯಲು ಮಾಡ್ತಾಯಿದ್ರು. ಅದರಿಂದ ಕಾಂಗ್ರೆಸ್ ಪಾರ್ಟಿ ದೇಶದಲ್ಲಿ ಸುಳ್ಳು ಹೇಳುವಂಥದ್ದು, ಮೋಸ ಮಾಡುವಂಥದ್ದು, ಹಿಂದೂಗಳನ್ನು ಎರಡನೇ ದರ್ಜೆಯ ಒಂದು ನಾಗರಿಕರಾಗಿ ನೋಡುವಂಥ ಒಂದು ಮನಸ್ಥಿತಿಗೆ ಬಂದ್ಬಿಟ್ಟಿದೆ. ಅವ್ರಿಗೆ ವೋಟ್ ಬೇಕು, ದೇಶ ಬೇಡ ಅವ್ರಿಗೆ. ಅವ್ರಿಗೆ ವೋಟ್ ಬೇಕು, ಆದರೆ ದೇಶದ ಭದ್ರತೆ ಬೇಕಾಗಿಲ್ಲ. ಅವ್ರ ಕುಟುಂಬ ರಾಜಕಾರಣ, ಅವ್ರಿಗೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಈ ಈ ಸಂಸ್ಕೃತಿ ಅಷ್ಟೇ. ಅವ್ರಿಗೆ ಬೇರೆ ಏನೂ ಇಲ್ಲ ಅವ್ರಿಗೆ.